ನೀ ಏನ ಸೌದತ್ತಿ ಮುಟ್ಟ ಮುಟ್ಟ ಇದು ಒಂದ ಬರ್ಸಾವ ಏನೀಗ? ನಮ್ದ ಒಂದು ಟ್ರಿಪ್ ಮಾಡಿಬಿಡ ನಾನು. ಎಲ್ಲಮ್ಮನ್ ಟ್ರಿಪ್. ಅಲ್ಲಿ ಕುಂತಾಳಲ್ಲ ಮಕ್ಕ ಅಮ್ಮಿ ಬೋಳಾಸ್. ಹ್ಞೂ ಅಂದವ. ಅವನಿಗೆ ಎಲ್ಲಮ್ಮನ್ ಪುಟ್ಟಿ ಹೊರ್ಸವನು. ನಾ ಭಂಡಾರ ಹಚ್ತೀನಿ, ಅವ ಚೌಡಿಕಿ ಹಚ್ತಾನ. ನಿನಗೆ ಬಾರ್ಸೋ ಹುರುಪೆದ್ದೈತಿ, ಅವ ಜಾಗ ನೋಡಿ ತುರ್ಕಿ ಹೋದವ. ಮಂದಿ ಇಂಥದ್ರಾಗೂ ಸಮಾಧಾನ ಆಗುತ್ತಲ್ಲ. ಅವನು ಒಂಬತ್ತು ಗಣಪತಿ ಹೋಗೋ ಮಟ್ಟ ಕಾದನವ. ಲಾಸ್ಟ್ ದಿನ ಐತಲ್ಲ, ಅವ ಚುಟ್ಟು ಚುಟ್ಟು ಇಟ್ಟು ಹೊಂಟು ಬಿಡೋನು. ಮತ್ತೆ ಪೇಮೆಂಟ್ ಬೇಕು? ಬಾ ಯಾಕ ಅಲ್ಲೇ.
ಏಯ್, ಚಾ ಸುದ್ದಿ ಏನಾತು? ಎಲ್ಲಮ್ಮನ ಸುದ್ದಿಯಾಗಿ ಚಾನ ಮರ್ತಲ್ಲ.
ಯಾ ಚಾ?
ಹಾ, ಇಲ್ಲ ಚಾ.
ಚಾ ಬರ್ಬೇಕಲ್ಲ ಇಲ್ಲಿ.
ಹಾ.
ಆದ್ರೂ ಬಿಡ್ಲಿಲ್ರಿ.
ಹಾ.
ನೀವು ಮ್ಯಾಗ ಇಟ್ಟಿದ್ರಲ್ಲ ಅಟ್ಟದ ಮ್ಯಾಗ 1994ರದ ನಿಮ್ಮದು ಹಳೆ ಸ್ಟೋ
ಯಾವ್ದದ? ಓ, ಅಂಟದ ಮೇಲಿಂದ
ಕೆಳಗಿಟ್ಟು ಹಿಡ್ತಾ ಹಿಡಿದು ಹವಾ ಹಾಕೊಂತ. ಹಾ, ಅದು ಹವಾ ಹಾಕಕ್ ಹೋಗಿದ್ನೆ. ಯಾಕ ವಯಸ್ಸರ ಆಗಲಾಗಿತ್ತಲ್ಲ.
ಭಾಳ ಅಡಿಗೆ ಮಾಡ್ತಿದ್ದು ನಾವು ಅದ್ರ ಮೇಲೆ ಅವಾಗ.
ಮತ್ತದು ಹಾಕೋ ಎಣ್ಣೆ ಅದು ನೆಗ್ಗಿ ಬಿದ್ದಿತ್ತು ಹಿಂಗ.
ಏನ
ಹಾಕೋ ಎಣ್ಣೆ ನೆಗ್ಗಿ ಬಿದ್ದಿತ್ತು.
ಎಣ್ಣೆ ಎಣ್ಣೆ ಹೆಂಗ್ ನೆಗ್ ಬೀಳ್ತದ್ಲೆ?
ಅದು ಹಿಂಗಿರುತ್ತಲ್ರಿ, ರೌಂಡಕ ದೊಂಡಕ ಉದ್ದಕ ಗಿಡ್ಡಕ.
ಟ್ಯಾಂಕ್ ಬಡ್ಕ್ಯಾನ್ ಟ್ಯಾಂಕ್ ಅದು ಬುಡ್ಕಿನ ಟ್ಯಾಂಕ್.
ನಿಮ್ಮಷ್ಟೋ ನಿಮಗ್ ಗೊತ್ತು, ನಮಗ್ ಗೊತ್ತಿರ್ತಾವ ನಾವು.
ಮತ್ತ ಅಲ್ಲಿ ನೀ ಹೊಡ್ಯಾಕ ಹೋಗಿದ್ದಿಲ್ಲ ಈಗ.
ಅದು ಟ್ಯಾಂಕ್ ಐತೋ ಗೀಂಕ್ ಐತೋ ಬುಡಕ್ ಐತೋ.
ಚಾ ಆತಿಲ್ಲ.
ಹ್ಞೂ, ಚಾ ಮತ್ತ ಚಾ ಬಂತ ಈಗ. ಮಮ್ಮಿ ಕಮಾನ್ ಚಾ.
ಅಣ್ಣ, ಚಾ ತಗೊಳ್ಳಿ.
ನನಗಲ್ಲಮ್ಮ.
ನನಗೂ ಬೇಡ.
ಮತ್ತೆ ಯಾರಿಗೆ?
ಯಾಕೆ ಈ ಬಡು ಮ್ಯಾಗಿಟ್ಟ ಕಾಳಜಿ? ಬ್ಯಾಡ ಚಾ, ನಂಗ ಚಾ ಬ್ಯಾಡ. ನಾನು ಹೇಳುತ್ತಿರುವುದು ಏನೆಂದರೆ, ಆ ಚಾ ನನಗೆ ಬೇಡ. ಚಾ ಕುಡಿದ್ರೆ ಪಿತ್ತ, ಕಾಫಿ ಕುಡಿದ್ರೆ ಹಿತ್ತ. ಬೇಕಾದ್ರೆ ನಿಮಗ ಪ್ರೀತಿ ಇತ್ತಂದ್ರ ನಿನಗೆ ಯಾವ ಕೇಳಾನೋ ಅಡ್ಗಾಡ್ಸಕತ್ತ ಒಗ್ಗರಣೆ ಈಗ. ಹಂಗಾಗೆ ನೋಡ, ಅವ್ನು ಬೇದಿಗೆ ಬಂದು ಜರ್ಸಿ ಆಕಳದಂಗಾಗಿ ಅದು. ಮಮ್ಮಿ, ಬುರಿಗೆ ಬಿಸಿ ಕಾಫಿ ಮಾಡ್ತಾರಲ್ಲ, ಒಂದು ಕಪ್ಪಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಸ್ವಲ್ಪ ಸಕ್ಕರೆ ಸೇರಿಸಿ, ಈಗ ಮಿಕ್ಸ್ ಆರಂಭಿಸಿ, ಈ ಬೆಡ್ಡಿನಿಂದ ಆ ಬೆಡ್ಡಿಗೆ. ಅದು ತೊಂಬರ್ರಿ, ನಡೀತೈತೆ ಅದು.
ಯಾದು?
ಬೂಸ್ಟ್ ಆಫ್ ಸೀಕ್ರೆಟ್ ಮಕ್ಕಳ ಮುನ್ನಿಯವ್ರ energy. I am a Complan. ಹಾಗೆ ನೋಡಿಬೇಡಿ ಸಾರ್, ಭಯ ಆಯ್ತದೆ.
ನಾನು ವಿಚಾರ ಮಾಡಾಕತ್ತಿದ್ನಿ, ಮನ್ಯಾನು ಎರಡು ಮೂರು ಕಂಬ ಸೌಂದದಾವು, ಯಾಕೆ ಸೌಂದವು ಅಂತೇಳಿ.
ಹ್ಞೂನ್ರಿ, ಏ ಕರೆಕತ್ತಾರ ಓನ್.
ಹಿಂಗೆ ತಿಕ್ಕಿ ತಿಕ್ಕಿ ಸಂಶಿದೆ ಅವನ. ಎಲ್ಲಿ ದನ ಬಿಟ್ಕೊಂಡು ಹೊರಗೆ ಹೋದ್ರ ಬೋರ್ ನೀರಿಗೆ ದಿಕ್ಕಿರಂಗಿಲ್ಲ, ಬೂಸ್ಟ್ ಕುಡಿತಾನ ವೇಸ್ಟ್ ನನ್ನ ಮಗ. ಅವ್ರಿಗೆ ಕೊಡಮ್ಮ.
ಅದ್ಯಾಕೆ ಕೊತ್ತಿ ನೀನು?
ಮತ್ತೆ ಅದಕ್ಕೆ ಕೊಟ್ಟಿ?
ಚಾದಾಗ ಎದ್ಕೊಂಡ್ ತಿನ್ನಾಕ.
ನಾನ್ಸೆನ್ಸ್. ಗೌರೀಶ, ಕಾಫಿ ಸೂಪರ್ ಆಗಿದೆ.
ಆ.
ಕಾಫಿ ಸೂಪರ್ ಆಗಿದೆ.
ಸೊಂಡಿ ಯಾಕೆ ಮುಂದೆ ಮಾಡ್ತಿ ಮತ್ತ?
ಬೊಂಬಾಟ್.
ನೋಡ್, ನಮ್ಮ ಅಕ್ಕನ ಕರಿಯಾಕಿ ನೋಡಕ್ಕೆ.
ಏಯ್!
ಮತ್ತ?
ಪೆಂಟಾಸ್ಟಿಕ್.
ಕುಡಿಯೋದ ಪುಗ್ಸೆಟ್ಟಿ ಕುಡಿಯಾಕತ್ತಾನ. ಹಂಗೈತದ, ಹಂಗೈತದ.
ಈ ಕಾಫಿ ಶಿಲ್ಪ ಅವ್ರು ಮಾಡ್ಯಾರಿಲ್ಲ?
ಇಲ್ಲೇ ತಪ್ಪು ತಿಳ್ಕೊಂಡಿನಿ. ಕಸ ಮೊಸರು ಮುದುಕಿ ಮುದುಕಿ ಮಾಡ್ಯಾಳ, ಮುದುಕಿ. ಅಯ್ಯೋ, ಮುದುಕಿ ಮಾಡ್ಯಾಳ ಅಂದ್ರೆ ನೀ ಏನು ಮುದುಕೇನ್ ಮ್ಯಾಗ ಸಿಡಿಸಿ ಬಿಟ್ಟಿಯಲ್ಲ. ಸಿಡಿಸಿದ ಮುದುಕ್ಯ ಎಲ್ಲಿ ಸಿಡಿಸಿದ?
ಮುದುಕ್ಯ.
ಶರಣ.
ಎಲ್ಲಿ ಸಿಡಿಸಿದ?
ಕಥಾಮುತ್ರಿ ಮಾದಕಿನ ಈತ ಬೆಲಚ ಮದ್ಯಾಳ.
ಹೌದೌದು.
ಇಲ್ಲಿ ತಿಲಿಪಿ ಮಾದಿಳಂದ್ರ ಗೌರಿಚ, ಇವರಿಬ್ರು ಏನು ತಾಪಿ ತುದಾಕತ್ತಿದ್ರೆ, ಏನು ಬತ್ತ ತೀಪಾಕತ್ತಿದ್ರೆ?
ಅಯ್ಯೋ, ಇನ್ನೂ ಅಲ್ಲೇ ಅದಾನ ನೀವ. ಅವರು ಚಾರ ಕುಡಿಲಿ, ಕೆಳಗಿನ ಹೆಬ್ಬಟ್ರ ಚೀಪ್ಲಿ. ಗೌಡ್ರ ಏನ್ ಹೇಳ್ಯಾರ?
ತುಂಬ ತೊಂದ್ರೆ ಅಂತ ಹೇಳ್ಯಾರ.
ಅಟ್ ಮಾಡೋಗು.
ನನ್ನ ಅಲ್ಲಿಂದ ಇಲ್ಲಿಗೆ ತುಂಬ ತೊಂದ್ರಾಗ ಕರ್ತೀರ ನೀವು. ಕರೆನ ನಾವಲ್ಲಿ ಬನ್ನಿವರ್ ಅಂದಿ.
ಏಯ್, ಯಾರಿಗೋ?
ಏ ಅವಂಗ.
ಅಂದಲ್ಲೇ ಉಳಿದೆವು.
ಏ, ಹಂಗಂದ್ರ ನಿನಗೂ.
ಏ ಬಾ.
ಏ ಏ ಸರಿ. ಏ, ಸರಿ.
ಬರವ ಎರಡು ಉದ್ರಿ ಬಂದಾವ,
ಏಯ್
ನಿಗರ್ ನಿಗರಿ ಹೊಂಟಾವ. ಅಣ್ಣ ಅವ ಎಮ್ಮಿ ಬೋಳಸ
ಏಯ್ MBBS MBBS.
ಅವಾಗ ನೆನಪು ಮಾಡ ನನಗ, ನೆನಪಿನ ಶಕ್ತಿ ಕಡಿಮೆ ಐತಿ ನನಗ.
ಆಯ್ತು.
ನೀ ಯಾರು?
MBBS.
ಅವನ ಹೇಳ್ಕೊಳಕತ್ತನಪ್ಪ ಒಂದ್ ತಾಸು ಆತು. ಡಾಕ್ಟರ್ ಅವ.
ಹಾ,
ಸೂಜಿ ಚುಚ್ಚಬಾರ್ದು, ಚುಚ್ಚಿದ ಮಗಳ ನಿನ್ ಅಲ್ಲ. ಸೈಡಿಗೆ ಯಾಕ್ ಸಿಗಿಸ್ತಿ ಅದನ್ನ? ಅಣ್ಣ ನೀ ಕುಡ್ದಿಲ್ಲ ನಡಿ.
ಗೌಡ್ರ ಬಳಿ ತಡಿ, ಸ್ವಲ್ಪ ಮಾತಾಡೋದೈತಿ.
ಏನ್ ಮಾತಾಡವ? ಹಾ ಹಿಂಗ ನೋಡು, ಹೋಗು.
ಗೌಡ್ರ ಬಳಿ ತಡಿ. ಏ ತಡಿ, ಗೌಡ್ರ ಬರ್ಲೆ.
ಅಲ್ಲ, ಅವ್ರನ್ನೇನು ಹೆಗಲ್ ಮೇಲೆ ಕುಂಡ್ರಸ್ಕೊಂಡು ಏನು ಕಳ್ಸಾಕ್ ಕುಂತಿಯಲ್ಲ ಅವ್ರನ್ನ?
ಮನಿನ ನಿಂದಿದು ಕುಂಡ್ರ ಬಾ. ಹಿಂಗ
ಅಲ್ಲ, ಕಳ್ಸಾಕ ಕುಂತದಿಯಲ್ಲ ಅವ್ರನ್ನ ನೀನ?
ಯಾರು ಅವ ಹೋಗಂಗ್ ಕಾಣ್ತಾನನ್ರಿ ಅವ. ಅವ್ರ ಹೇಳಿದ್ರಿ ಅರ್ಜೆಂಟ್ ಮೀಟಿಂಗ್ ಐತಿ.
ಏನಂತ?
ಹೇಯ್, ನಾಳೆ ಮೀಟಿಂಗ್ ಐತೆ ಚೈನಿ.
ನೋಡಿ ಕರ್ಮರಾಜ್ ಅವರು, ನಿಮ್ಮನ್ನು ಕರೆಸಿದ ಕಾರಣ ಏನಂದ್ರೆ, ಈ ದಿನ ರಕ್ಷಾಬಂಧನ ದಿನ, ಅದು ಅಲ್ಲದೆ ನನ್ನ ಮುದ್ದು ತಂಗಿ ಹುಟ್ಟಿದ ದಿನ. ಈ ಹುಟ್ಟು ಹಬ್ಬದ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿರ್ಬೇಕಂತ ಕರೆಸಿದ್ದು.
ನೀವು ಫೋನಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ. ಹುಟ್ಟುಹಬ್ಬ ಅಂದಿದ್ರೆ ನಾನು ಏನಾದ್ರೂ ಒಂದು ಕಾಣಿಕೆ ತಗೊಂಡ್ ಬರ್ತಾ ಇದ್ದೆ.
ಕಾಣಿಕೆನ ನೋಡೋಣ, ಮುಂದ್ ಸಮಯ ಸಂದರ್ಭ ಬಂದಾಗ ಯಾರ ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ.
ಗೌರೀಶ,
ಇನ್ನೂ ಹೋಗಿಲ್ಲ ನೀ. ನೀವು ಆ ಶೇಂಗಾ ಇದ್ದಾರ್ದು ಉಪ್ಪಿಟ್ಟು ತಿಂದ ಹೊಕ್ಕ ನೀವು.
ಏಯ್, ಇವತ್ತು ನಿಮ್ಮ ಮನ್ಯಾಗ ಏನೋ ಫಂಕ್ಷನ್ ಐತತ್ತಲ್ಲೋ?
ಐತಿ, ನಾವು ದೊಡ್ಡ ಮಂದಿ ನಾವು.
ಹಂಗಲ್ಲೋ, ಇವತ್ತು ನಿಮ್ಮ ಶಿಲ್ಪ ಮಾಡೋದು ಹುಟ್ಟುಹಬ್ಬ ಐತಂತ.
ಸಾಕು, ಸಣ್ಣದ ಹಿಡಿ, ಭಾಳ ದೊಡ್ಡ ಹಿಡಿಬಾರ್ದು.
This is a cake.
Wow, this is a cake, this is a ಚಾಕು. You cake ಎಟ್ ನೋಡಕ್ಕಿನ್ನ ಎರಡು ಹೋಳಾಗಿರ್ಬೇಕು ನಿನ್ ಕೇಕ್. ಬಂದಾಳಿಕೆ ಬಿಡಕ್ಕೆ this is a cake. Cream biscuit ಆಗ್ಯಾನ ಹೌದ್ರ?
ಏನು
ಅವರು ಅಂದ್ರಿ ಇವತ್ತ ಅವ್ವರ್ದು ಏನೈತಂದೆ?
ಏನಂತ?
ಓ ಕುಟ್ಟು ಹಬ್ಬ.
ಏಯ್,
ಹುಟ್ಟು ಹಬ್ಬ ಅಲ್ಲ, ಒಳ್ಳೆಯದ ಹುಟ್ಟು ಹಬ್ಬ.
ಅಲ್ಲ ಏ ಗೌರಿತ್ಯ, ನಮ್ಮ ಅಮ್ಮ ಅಂದ್ರೆ ಏನ್ ತಿಮ್ಮತ್ತಿಲ್ಲ, ಎಷ್ಟು ಬೇಕಾದ್ರೆ ಮಾತಾಡ್ತೀರಿ. ನಮ್ಮ ಅಮ್ಮನ ಬಸ್ ಸ್ಟ್ಯಾಂಡ್ ಹತ್ತದ ಬಾತ್ಲಿ ಆಡ್ತಾರ ಮಾತಿ.
ಆಯ್ತು ನೀನ ಯಾವ ಯಾವ
ಮತ್ ನೋದ ಮನೆ ನೀ ಅಂದ್ರೆ ತಿಮ್ಮತ್ತ ಕೊದಂಗಿಲ್ಲ ಅವರು.
ಚೆನ್ನಾಗಿ ತಿಳಿಸಳ.
ಬಾಯ್ಲಿ
ಮತ್ ನಂದ ಪಾಳೆ ಬಂತ.
ಹಾ, ಅದು ಹುತ್ತು ಹಬ್ಬಕ್ಕೆ ಕುತ್ತು ಹಬ್ಬ ಅಂತೀಯ ಅಲ್ಲಿ. ನಿನಗೆ ಅನ್ನಕ್ಕೆ ಬದಿಕಂದ್ರೆ ಇಂಗ್ಲೀಷ್ನಾಗ ಇಂಟೆಲಿಜೆಂಟ್ ಮನುಷ್ಯ ಅದನ್ನ ಕೇಳಿಲಿ.
ಯಾವ ಜಂತ ಇತ್ತಲ್ ನನ್ ಜಂತ?
ಇಂಟೆಲಿಜೆಂಟ್ ಇಂಟೆಲಿಜೆಂಟ್.
ಓ ಇಂಟೆಲಿಜೆಂಟ್.
ಹ್ಞೂ, ಅದು ಕುತ್ತು ಹಬ್ಬ ಅಲ್ಲೇ.
ಆಯ್ತು ಹೇಳ.
ಅದಕ್ಕೆ ಇಂಗ್ಲೀಷ್ನಾಗ ಏನಂತಾರಂದ್ರೆ ಹ್ಯಾಪಿ ಬಜಿ ತೊದೆ.
ಅವ ಬೇಸಿ, ಅವ ಹೇಸಿ, ನೀ ತೀರಾ ಹೇಸಿ.
ನೀ ಊರು ಹೇಸಿ.
ಏ ಇದೇ ಸಂದರ್ಭದಲ್ಲಿ ಎಲ್ಲರೂ ಹಾಡಿ ಕುಣಿಯೋನಲ್ವಾ?
ಅನ್ನ ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ, ಅನ್ನ ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಬರಳುವುದೇ ಹಕ್ಕಿನರಳು ಯಾವಾಗಲೂ ಹರಿಸುತ್ತಿದೆ. ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ಅನ್ನ ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಬರಳುವುದೇ ಹಕ್ಕಿನರಳು ಯಾವಾಗಲೂ ಹರಿಸುತ್ತಿದೆ. ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಕೆ ಎಲ್ಲ ಬರಬಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವು ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಕರುಣಿಗೆ ಗೌರವ ಮುದ್ದಾಗಿ ನೀನು ಅನ್ನ ಅನ್ನ ಅನ್ನೋದೇ ನನಗೆ ಉಪಕಾರ. ನನ್ನ ಇವೆಲ್ಲ ನಿನಗಾಗಿ ದೀರ್ಘಾಯುಷ್ಮಾನ್ ಭವ. ಅನ್ನ ತಂಗಿಯರ ಬಂದ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ಬರಳುವುದೇ ಹಕ್ಕಿನರಳು ಯಾವಾಗಲೂ ಹರಿಸುತ್ತಿದೆ. ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಆ ಒಂದು ಕುತೂ ಹಬ್ಬ.
Hello 1 2 3 mic.
ಏಯ್, ಹುಟ್ಟು ಹಬ್ಬ ಅಲ್ಲದು, ಹುಟ್ಟು ಹಬ್ಬ. ಏನ
ಹ್ಯಾಪಿ
ಒಂದು ಪೆನ್ ಹಾಳಿ ತಗೊಂಬ, ಬರೆದ್ರೆ ಕೊಡ್ತೀನಿ ಹಾಳ್ಯಾಗ.
ಏನಂತ ಬರ್ರಿ ಅವ?
ಹುಟ್ಟು ಹಬ್ಬ ಅಂತ.
ನೀನು
ಅದಕ್ಕೆ ಸಾಲಿಗೆ ಹೋಗತ್ ಹೇಳೋದು ನಿಮಗೆ.
ನೋಡಿದ್ನಲ್ಲಪ್ಪ ನಿನ್ನ ಸಾಲಿ ಎಮ್ಮಿ ಬೋಳ್ಸೋದು ಗೊತ್ತಿಲ್ಲ.
ಏಯ್
ಡೋಲೋ 65 ಎದಕ್ ಕೊಡ್ತಾರ? ಅವ ಚಿಕನ್ 65 ತಿಳ್ಕೊಂಡವ.
ನೋಡಿ ಕರಮರಾಜ್ ಅವರೇ, ನಮ್ಮ ಕರೆಗೆ ಹೋಗೊಟ್ಟು ಬಂದದ್ದು ತುಂಬಾ ಸಂತೋಷ ಆಯಿತು. ಈ ಒಂದು ಕುಗ್ರಾಮದಲ್ಲಿ ಒಬ್ಬ ಬಡ ವ್ಯಕ್ತಿ MBBS ಓದ್ತಾ ಇದ್ದಾನಂದ್ರೆ ಈ ಊರಿನ ಗೌಡನಾಗಿ ನನಗೂ ಕೂಡ ಹೆಮ್ಮೆ ವಿಷಯ. ನಿಮ್ಮ ವಿದ್ಯಾಭ್ಯಾಸಕ್ಕೆ ಏನಾದರೂ ಹಣಕಾಸಿನ ತೊಂದರೆ ಆದರೆ ನನಗೊಂದು ಫೋನ್ ಮಾಡಿ.
ಆಯ್ತು
ಹಚ್ಚು ಹಚ್ಚು ತಮ್ಮ ಹಚ್ಚು. ನಂಬರ್ ಕೇಳಿದ್ರೆ ಊರ್ಲ್ ಹಾಕೋಬೇಕು ನೀ. 10 ನಂಬರ್ ಒಳಗ 4 ನಂಬರ್ ಬರೇ ಸಿಗಸೋವದವು. ಹಚ್ಚೋ ಈಗ ಹಚ್ಚು. ಒಂದು ಸಿಗಸ್ ಹೆಚ್ಚಾತಂದ್ರ ಉಳ್ಕೆದವ್ರು ನೀನು ಸಿಗಿಸಿ ನೀ ಎಲ್ಲಿ ಹೋಗಾವ? ಹಚ್ಚು ಒಂದು ಕುಗ್ರಾಮ, ನಮ್ಮ ಕುಗ್ರಾಮ ಹಚ್ಚು. ಅವನವನು ಪಟ್ಟಿ ಎತ್ತವ ನಮ್ಮ ಹಣೆ ಬರಕ ನಿನಗೆ ಕೊಡ್ತಾರ ಅವ್ರು. ವೈ ಎಲ್ಲ ವೈ, ಮನಿ ವೈ, ಕ್ಯಾಶೋ ವೈ, ಪ್ಯಾಡ್ ವೈ, ಏನು ಸಿಗ್ಲಿಕ್ಕಂದ್ರ ಗಣಪನ ವೈ. ನಿನ್ನ ಹೆಸರೇ ನಾವು ಕುಟ್ಕೊಂಡ್ ಕುಂಡಿರ್ತೀವಿ, ಪಟ್ಟಿ ಎತ್ತೀವಿ, ಹೆಂಗಾದ್ರು ಜಾಬೇ ಲೇಕು ಜಾ. ನಾವಿಲ್ಲೇ ಜೈ ಹಿಂದ್ ಭಾರತ್ ಬಂದ್ ಹೆಸ್ರೇ ಎಲ್ಲ ವೈ. ಅಯ್ಯೋ ಏನ್ರಿ ಇವನ್ ಸಲುವಾಗಿ ನಾ ಹುಟ್ಟಿವ್ಯಾ, ನಮ್ ಸಲುವಾಗಿ ಇವ ಹುಟ್ಟ್ಯಾನ, ಏನ್ ನಾವಿಬ್ರು ಸೇರಿ ಇವನಿಗೆ ಹುಟ್ಟಿವ್ಯಾ? ಅಣ್ಣ ಏನ್ ಮಾಡಾಕತ್ತಿ?
ಸಮಾಧಾನ ಸಮಾಧಾನ
ಏ ನಾವು ನೀವು ಒಂದೊಂದು ಕನ್ನಡ ಬ್ಯಾರ್ಯಪ್ಪ. ಏನಿದು
ಸಮಾಧಾನ ಸಮಾಧಾನ.
ಅರ್ಧ ನೀನ ಸಮಾಧಾನ ಆತಿ ಇದ್ರಾಗ. ಅವ್ನು ಅದಕ್ಕ ಶ್ರಾವಣದಾಗ ಹಾಸಿಗೆ ತೊಳೆದಿಲ್ಲ ಇವ.
ತಂಗ್ಯವ್ವ, ಈಗ ಬಂದ್ ಹೋಗಿರೋ ಮುಸುಡಿನ ಯಾವಾಗಾದ್ರೂ ನೋಡಿದೀಯ?
ಇವನ ಅಣ್ಣ? ಇಲ್ಲ ಅಣ್ಣ, ಇಲ್ಲ, ನೋಡಿಲ್ಲ.
ನಿಜ ಹೇಳ್ತಾ ಇದ್ದೀಯ?
ನಿಜವಾಗ್ಲೂ ಹೇಳ್ತಾ ಇದ್ದೀನಣ್ಣ, ನಾ ಇವ್ರನ್ನ ನೋಡಿಲ್ಲ ಅಣ್ಣ.
ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜಗತ್ತೇ ನೋಡಿಲ್ಲ ಅಂತ ತಿಳ್ಕೊಂಡಿರುತ್ತೆ. ನನ್ನ ತಂಗಿ ಏನಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಪರವಾಗಿಲ್ಲ, ಹೇಳು ಎಲ್ಲಿ ನೋಡಿದೀಯ ಅಂತ.
ಅಣ್ಣ, ಅದು ಕಾಲೇಜಿನಲ್ಲಿ ನೋಡಿದ್ದೆ.
ಕಾಲೇಜ.
ಕಾಲೇಜ್ ಅಂದ್ಮೇಲೆ ಒಬ್ರನ್ನೊಬ್ರು ನೋಡೋದು ಮಾತಾಡೋದು ಇದ್ದೇ ಇರುತ್ತೆ. ಅಷ್ಟೇನಾ ಅಥವಾ ಮತ್ತೇನಾದ್ರೂ?
ಅಣ್ಣ ಅಷ್ಟೇ ಅಣ್ಣ, ಅಷ್ಟೇ, ಮತ್ತೇನಿಲ್ಲ ಅಣ್ಣ.
ಯಾಕೋ ಮೈ ಕೈ ನಡುಗ್ತಾ ಇದೆ?
ಚಳಿ ಆಗ್ತಾ ಇದೆ ಅಣ್ಣ ನನಗೆ.
ಚಳಿ, ಮುಖ ಎಲ್ಲ ಬೆವರ್ತಾ ಇದೆ.
ನಂಗೆ ಶೆಕೆ ಆಗ್ತಾ ಇದೆ ಅಣ್ಣ.
ಶಬಾಷ್, ಅಂದ್ರೆ ಏನೋ ತಪ್ಪು ನಡೀತಾ ಇದೆ ಅಂತ ಅರ್ಥ. ಹೇಳು, ಅವನಿಗೂ ನಿನಗೂ ಏನ್ ಸಂಬಂಧ ಅಂತ.
ಅಣ್ಣ, ನಾನವರನ್ನು ಪ್ರೀತಿಸ್ತಾ ಇದ್ದೀನಿ.
ನಿಂತಲ್ಲೇ ತುಂಡು ತುಂಡ ಕತ್ತರಿಸಾಕು ಬಿಡ್ತೇನೆ. ಪ್ರೀತಿ ಅಂತೆ ಅಂತೆ ಕಂತೆ ಸಂತೆ. ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರ ಮೊಹಬ್ಬತ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಾಕ ಸಿನಿಮಾದಾಗ ನೋಡಕ ಅಷ್ಟೇ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಪ್ರೀತಿ ತುಂಬಿಕೊಂಡಿರೋ ಹೃದಯದ ಕೆಳಗಡೆ ಹಸಿವನ್ನು ತುಂಬಿಕೊಂಡ್ರೆ ಹೊಟ್ಟೆ ಐತೆ. ಮುಂದೊಂದಿನ ಹಸಿ ಚುರುಗುಟ್ಟಿದ್ರ ಯಾರು ಬೇಕಾದವ್ರ ಮನೆ ಹೋಗಿಸ್ತೈತೆ. ಮೊದ್ಲು ಈ ಜಗತ್ತಿನಲ್ಲಿ ಬದುಕಬೇಕಾದ್ರೆ ದೊಡ್ಡ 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 ದುಡ್ಡೊಂದಿದ್ರೆ ಅಪ್ಪ ಉಡ್ಬಿಟ್ಟು ಬೇಕಾದ್ ಖರೀದಿ ಮಾಡ್ಬೋದು. ಹಾಗಂದ್ಕೊಂಡಿರೋ ನಾನು, ಹಾಗ್ ಬಾಳ್ತಾ ಇರೋ ನಾನು. ನೋಡು, ಇದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳೋ ವಯಸ್ಸು ನಿಂದಲ್ಲ. ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಬಿಕಾರಿಗೂ ಒಳ್ಳೇದು. ಇರ್ಲಿಲ್ಲ ಅಂದ್ರ ಈ ನಿನ್ನಣ್ಣ ಒಂದ್ ರೀತಿ ಗೋಮುಖ ವ್ಯಾಘ್ರ ಇದ್ದಂಗ. ಒಂದು ಮುಖ ದರ್ಶನ ಮಾತ್ರ ಮಾಡಿದೀಯ, ಇನ್ನೊಂದು ಮುಖ ನೋಡೋ ಪ್ರಯತ್ನ ಪಡಬೇಡ. ನಾನ್ ಸರಿ ಇಲ್ಲ.
ಅಣ್ಣ, ನಮ್ಮಲ್ಲಿ ಸಾಕಷ್ಟು ಹಣ, ಆಸ್ತಿ, ಐಶ್ವರ್ಯ ಇದ್ದ ತಕ್ಷಣವೇ ಕಾಲಿಗೆ ಹಾಕಿಕೊಳ್ಳೋ ಚಪ್ಪಲಿಯನ್ನು ಬಂಗಾರದಿಂದ ಮಾಡಿಸಿದ್ರೆ ಅದನ್ನು ಕಾಲಲ್ಲಿ ಹಾಕಿಕೊಳ್ಬೇಕು ವಿನಃ ತಲೆ ಮೇಲೆ ಹೊತ್ತು ತಿರುಗಬಾರ್ದಣ್ಣ.
ನಾಲ್ಕು ಅಕ್ಷರ ಕಲ್ತು ಮಾತ್ರಕ್ಕೆ ಅಣ್ಣನಿಗೆ ಬುದ್ಧಿ ಹೇಳುವಷ್ಟು ದೊಡ್ಡೋಳಾಗ್ಬಿಡ್ತಾಳೆ ನನ್ನ ತಂಗಿ. ಹಾ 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 ಹಾ. ನಿನ್ನನ್ನ ಈ ರೀತಿ ಮಾತಾಡ್ಸ್ತಾ ಇರೋದು ಕಲಿತಿರೋ ವಿದ್ಯೆ ಅಲ್ಲ, ಕೆಟ್ಟ ನೋಡ್ತಾ ಇರೋ ನಿನ್ನ ಹೊಲಸು ಮನಸ್ಸು. ಮೊದಲು ಅದನ್ನ ಸರಿ ಮಾಡ್ಕೋ. ಇರ್ಲಿಲ್ಲ ಅಂದ್ರ ನಾನು ಸರಿ ಮಾಡಬೇಕಾಗತ್ತೆ.
ಇದೇ ನಿಮ್ಮ ಕೊನೆ ನಿರ್ಧಾರ.
ಹೌದು.
ಹಾಗಾದ್ರೆ ನಂದು ಒಂದು ಮಾತು, ನಾನ್ ನಿನ್ ತಂಗಿ, ನಿನಗೆಷ್ಟು ಗರ್ವ, ಸೊಕ್ಕು, ಅಹಂಕಾರವಿದೆಯೋ ನಿನ್ಕಿಂತ 10 ಪಟ್ಟು ನನಗೂ ಇದೆ.
ಏನು?
ಯಾಕಂದ್ರೆ ನೀನ್ ಕುಡಿದು ಬಿಟ್ಟ ಹಾಲನ್ನೇ ಕುಡಿದು ಬೆಳೆದು ದೊಡ್ಡವಳಾದವಳು ನಾನು. ಅಣ್ಣ, ನಾನಾ ಕರ್ಮರಾಜನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಈ ಜನ್ಮದಲ್ಲಿ ಮದ್ವೆ ಅಂತಾದ್ರೆ ಅದು ಅವರನ್ನೇ ಮಾತ್ರ. ಅಕಸ್ಮಾತ್ ನೀವೇನಾದ್ರೂ ಈ ಅಂತಸ್ಗೆ ತಕ್ಕ ವರವನ್ನು ತಂದು ನನ್ನ ಕೋಳಿಗೆ ತಾಳಿ ಕಟ್ಟಿಸ್ತೀರೆಂಬ ಭ್ರಮೆಯಲ್ಲಿದ್ರೆ ದಯವಿಟ್ಟು ಅಂತ ತೆಗೆದು ಹಾಕ್ಬಿಡಿ. ಯಾಕಂದ್ರೆ ನೀವು ಕಟ್ಟಿಸುವ ತಾಳಿ ನಿಮ್ಮ ತಂಗಿ ಕೋಳಿಗೆಲ್ಲ ಸತ್ತ ಹಣಕ್ಕೆ.
ಛೇ, ತಪ್ಪು ಮಾಡ್ದಿ ಅಂತ ಅನ್ಸುತ್ತೆ ನಾನು. ತಂದೆ ತಾಯಿಗಳ ತೀರಿ ಹೋದ ನಂತರ ಒಬ್ಳೆ ಒಬ್ಳೆ ಮುದ್ದಾದ ತಂಗಿ ಅಂತ ಇದೇ ಬೆನ್ನ ಮೇಲೆ ಕೂರಿಸ್ಕೊಂಡು ಇದೇ ಕೈಯಾರ ತುತ್ತರಿಸಿ ಬಯಸಿದ ನೋಡು, ಅದು ನಾನು ಮಾಡಿರೋ ತಪ್ಪು. ಚಿಕ್ಕವಳಿರುವಾಗಲೇ ನಿನ್ನ ಕತ್ತಿ ಸಿಕ್ಕಿ ಸಾಯಿಸಿದ್ರೆ ಎಷ್ಟೋ ವಾಸಿ ಇತ್ತು. ಊರ್ ಜನಗಳ ಮುಂದೆ ನನ್ನ ಮರ್ಯಾದೆನ ಊರ್ ಕಾಸಿಗೆ ಹರಾಜ್ ಹಾಕ್ಬಿಟ್ಟಿಲ್ಲ. ನೀನೇ ನನ್ನ ತಂಗಿನ? ಛೆ! ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗತ್ತೆ.